ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಮಾತನಾಡಿ, ಇದು ನಮ್ಮ ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯ ಮೇಲಿನ ದಾಳಿಯಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಸಂಘಗಳು ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಈ ಭಯೋತ್ಪಾದಕ ಕೃತ್ಯವನ್ನು ಖಂಡಿಸಬೇಕು ಎಂದು ಕರೆ ನೀಡಿದರು.
ಎಲ್ಲರಿಗೆ ಮಧ್ಯಾಹ್ನದ ನಮಸ್ಕಾರಗಳು. ಭಾರತ್ ಮಾತಾಕ್ಕೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಶ್ರೀ ಗಂಗಾಧರ್ ಗುರುಗಳಿಗೆ, ಎಲ್ಲ ಇದ್ದಂತ Humnabad ಮಹಾ ಯುವ ಮಿತ್ರರೇ ಹಾಗೂ ನನ್ನ ಅಣ್ಣ ತಮ್ಮಂದರೇ, ಇವತ್ತೇನು Humnabad ಬಂದು ಹಿಂದೂ ಇದರಿಂದ ಕರೆದಿದ್ರಿ, ತಮ್ಗೆಲ್ಲರಿಗೆ ನಾ ಧನ್ಯವಾದ ಹೇಳ್ತೀನಿ. ಯಾಕಂದ್ರ ಇದರಲ್ಲಿ ಸಾಕಷ್ಟು ಜನ ಯುವ ಮಿತ್ರರೇ ಇದ್ರಿ, ಅವ್ರೆಲ್ಲರಿಗೆ ನನ್ನ ಕಡೆಯಿಂದ ನೀವೇನು ಬಂದಿದ್ರಿ ನಿಮ್ಗೆಲ್ಲರಿಗೆ ಧನ್ಯವಾದ ಹೇಳ್ತೀನಿ. ಏನ್ 25 ತಾರೀಕು ಏನು ಕಾಶ್ಮೀರದಾಗ ಇದು ಮಾಡಿದ್ದಾರೆ, ಶೂಟ್ ಔಟ್ ಮಾಡಿದ್ದಾರೆ, ಅದಕ್ಕ ನಾನು ಖಂಡಿಸ್ತೀನಿ ಅಂತ ಹೇಳಿ ನಿಮ್ಮೆಲ್ಲರ ಎದುರುಗಡೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಯಾರೇ ಮಾಡೋ ತಪ್ಪಿಷ್ಟು ತಪ್ಪೇ. ಅದಕ್ಕ ಏನಪ್ಪಾ ಅಂದ್ರೆ ಈಗಾಗ್ಲೇ 4 ಜನದಲ್ಲಿ ಇಬ್ಬರಿಗೆ ಶೂಟ್ ಔಟ್ ಮಾಡಿದಾರೆ ಅಂತ ನಾ ಟಿವಿ ಮುಖಾಂತರ ನೋಡಿದ್ದೀನಿ. ಇಬ್ಬರಿಗೆ ಶೂಟ್ ಔಟ್ ಮಾಡಿದಾರೆ, ಇನ್ನ ಇಬ್ಬರಿಗೆ ಹುಡುಕ್ತಾ ಇದ್ದಾರೆ. ಮತ್ತ ನಮ್ಮ ದೇಶದ ಮೋದಿಯವರಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಅವರು ಚಾಲೆಂಜ್ ಮಾಡಿದಾರ. ಅವ್ರು ಯಾರೇ ಇರ್ಲಿ, ಅವ್ರು ಯಾವ ರೀತಿ ನಮ್ ಜನಗಳಿಗೆ ಹೊಡೆದಿದಾರ, ಅದಕ್ಕಿಂತ ಜಾಸ್ತಿ ಮಾಡೋರಿಗೆ ನಾವು ಶೂಟೌಟ್ ಮಾಡಿ ಅದೇ ಜಾಗದಾಗ ಮಾಡ್ತಾ ಅಂತ ಹೇಳಿ ನಮ್ಗ ನಿಮ್ಗ ಒಂದು ಭರವಸೆ ಕೊಟ್ಟಿದಾರ. ಆ ಭರವಸೆಯಿಂದ ನಾವು ನೀವು ಎಲ್ಲರೂ ಶಾಂತ ರೀತಿಯಲ್ಲಿ ಏನು ಇವತ್ತು ನೀವು ಎಲ್ಲರೂ ಒಂದಾಗಿ Humnabad ದಾಗ ಅಣ್ಣ ತಮ್ಮರಪ್ಪ ಏನ್ ಇದ್ದು ಬಂದಾಗ ನೀವು ರ್ಯಾಲಿ ಮಾಡಿರಿ, ನಿಮ್ಗೆಲ್ಲರಿಗೆ ನಾ ಧನ್ಯವಾದ ಹೇಳ್ತೀನಿ. ಮತ್ತೆ ಅದೇ ರೀತಿ ನಮ್ ಸಂತೋಷ್ ಲಾಡೋರು ಏನು ಮಂತ್ರಿ ಇದ್ದಾರ, ಅವರು ಇಲ್ಲಿ ಕರ್ನಾಟಕದಿಂದ ಯಾರು ಕಾಶ್ಮೀರಕ್ಕೆ ಹೋಗಿರು ಅವರಿಗೆಲ್ಲ 180 ಮಂದಿ ಒಂದು ಸ್ಪೆಷಲ್ ಫ್ಲೈಟ್ ತಗೊಂಡು ಕರ್ನಾಟಕ ಗೌರ್ಮೆಂಟ್ ನಿಂದು ಅವ್ರಿಗೆ ತರು ಮಾಡಿ ಕರ್ನಾಟಕ ತಂದಿದಾರ. ನಾ ಅವರಿಗೂ ಸಂತೋಷ್ ಲಾಡ್ರು ಇಡೀ ಕರ್ನಾಟಕ ಕಡೆಯಿಂದ ಇಡೀ ಇಂಡಿಯಾನಿಂದ ನಾ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಯಾವಾಗ್ಲೂ ನಾವು ನಿಮ್ ಜೊತೆಲಿದ್ದೆವು, ಯಾವುದೇ ಕೆಟ್ಟದಾಗ್ಲಿ ಯಾವುದೇ ಇದಾಗ್ಲಿ ನಾವೆಲ್ಲ ಯಾವುದೇ ಪಕ್ಷ ಪಾಠ ಬಿಟ್ಟು, ಇದು ಏನಪ್ಪ ಹಿಂದೂ ಧರ್ಮದ ಇದು ಯಾವುದು ಆ ಪಾರ್ಟಿ ಈ ಪಾರ್ಟಿ ಇಲ್ಲ. ಯಾವಾಗ ಧರ್ಮ ಬಂದಾಗ ನಾವು ನೀವು ಯಾಕಂದ್ರೆ ಎಲ್ಲಕ್ಕ ಮುಖ್ಯ ಧರ್ಮ, ಧರ್ಮಕ್ಕಿಂತ ಜಾಸ್ತಿ ಯಾವುದು ಪಕ್ಷ ಪಾರ್ಟಿ ಇಲ್ಲ. ಯಾವಾಗ ನಮ್ಮ ಧರ್ಮ ಬಂದಂದ್ರ ಇದಕ್ಕೆ ಯಾವತ್ತೂ ನಾವು ಹೆದರಾದಪ್ಲೆ ನಾವು ಯಾವತ್ತೂ ನಿಮ್ ಜೊತೆ ನಾವು ಇರ್ತೇವೆ. ಯಾಕಂದ್ರೆ ಮುಖ್ಯ ಧರ್ಮ ಮುಖ್ಯ ಫಸ್ಟ್, ಆಮೇಲೆ ಪಾರ್ಟಿ ಪಕ್ಷ. ಅದ್ರ ಕಡೆ ನೀವೆಲ್ಲರೂ ಏನು ಶಾಂತ ರೀತಿಲಿ ನೀವು ರ್ಯಾಲಿ ಮಾಡಿರಿ. ಮತ್ತೆ ಇದೇ ರೀತಿ Humnabad ಮಹಾ ಜನತೆ ಎಲ್ಲರೂ ಕಲ್ತಿ ಒಂದೇ ಕರುವಿನಿಂದ ತಾವೆಲ್ಲರೂ ಸೂಚಿತ ಬಂದ್ ಮಾಡಿದ್ರಿ. ಯಾವುದು ಯಾರು ಹೇಳದೆ ಒಂದು ಫೇಸ್ಬುಕ್ ಒಂದು ವಾಟ್ಸಪ್ ಮುಖಾಂತರ ಹೇಳಿದ ಕಡೆದು ನಾ ಎಲ್ಲ Humnabad ಮಾರ್ಕೆಟ್ದವರಿಗೆ ಎಲ್ಲರಿಗೆ ನನ್ನ ಕಡೆ ಧನ್ಯವಾದ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ.